ನನ್ನ ಕೈಯಲ್ಲಿ ಮುಖ ಮುಚ್ಕೊಂಡು ಅಳ್ತಾ ಕೂತಿದ್ದೆ. ಆಕೆ ನನ್ನನ್ನು ಗಮನಿಸಿದ್ಲು, ಆದರೆ ಏನೂ ಮಾತನಾಡಲಿಲ್ಲ. ನಮ್ಮ ಪ್ರಯಾಣ ಮುಂದುವರಿತಿತ್ತು. ನನಗೆ ಅಗಸ್ತ್ಯನ ನೆನಪೇ ಕಾಡ್ತಿತ್ತು. ಅವನಿಗೇನು ಆಗಬಾರ್ದು, ಅವನು ಸುರಕ್ಷಿತವಾಗಿ ಮನೆಗೆ ಬರಬೇಕು ಅಂತ ಮನಸ್ಸಿನಲ್ಲೇ ಅಂದ್ಕೊಂಡೆ. ಅವ್ರನ್ನೆಲ್ಲ ದಾಟಿ ನಾವು ತುಂಬ ದೂರ ಬಂದಿದ್ವು. ದಯವಿಟ್ಟು ಹೇಳಿ, ಅವರೆಲ್ಲ ಯಾರು? ನಮ್ಮನ್ನು ಯಾಕೆ ಹಿಂಬಾಲಿಸ್ತಿದ್ದಾರೆ? ನೀವಿಷ್ಟು ಬೇಗ ಇಲ್ಲಿಗೆ ಹೇಗೆ ಬಂದ್ರಿ ಅಂತ ಆ ಪೊಲೀಸ್ ಆಫೀಸರ್ ಮೇಲೆ ಪ್ರಶ್ನೆಗಳ ಸುರಿಮಳೆಗೈದೆ. ಅವರು ನನ್ನತ್ತ ಒಮ್ಮೆ ನೋಡಿ ಮತ್ತೆ ರಸ್ತೆಯತ್ತ ಕಣ್ಣು ಹಾಯಿಸ್ತಾ ಮಾತನಾಡಲು ಶುರು ಮಾಡಿದ್ರು. ಡೇವಿಡ್ ಅಂತ ಪ್ಯಾರಿಸ್ನಲ್ಲಿ ಒಬ್ಬ ಡಾನ್ ಇದ್ದಾನೆ. ಒಮ್ಮೆ ಅವನನ್ನು ಹಿಡಿಯಲು ಪ್ಯಾರಿಸ್ ಪೊಲೀಸರಿಗೆ ನಿಮ್ಮ ಗಂಡ ಸಹಾಯ ಮಾಡಿದ್ರು. ಇದರಿಂದ ನಿಮ್ಮ ಗಂಡನ ಮೇಲೆ ಅವನಿಗೆ ತುಂಬ ಕೋಪ ಬಂದಿದೆ. ಅಲ್ಲಿಂದ ತಪ್ಪಿಸ್ಕೊಂಡು ಇಂಡಿಯಾಗೆ ಬಂದಿದ್ದಾನೆ. ಅಲ್ಲಿನ ಪೊಲೀಸರು ನಮ್ಮ ಇಂಡಿಯನ್ ಪೊಲೀಸರ ಜೊತೆ ಸಂಪರ್ಕದಲ್ಲಿದ್ದಾರೆ. ಅವನೀಗ ಹೈದರಾಬಾದ್ನಲ್ಲಿದ್ದಾನೆ ಅಂತ ಗೊತ್ತಾಗಿದೆ. ಅವರೆಲ್ಲ ಡೇವಿಡ್ನ ಜನ ಅಂತ ಹೇಳಿದರು. ನಿಮ್ಮ ಗಂಡನಿಗೆ ನಾವು ಎಚ್ಚರಿಕೆ ಕೊಟ್ಟಿದ್ವು, ಆದರೆ ಅದಾಗಲೇ ಅವರು ನಿಮ್ಮನ್ನು ಹಿಂಬಾಲಿಸಲು ಶುರು ಮಾಡಿದರು ಅಂತ ಸ್ಪಷ್ಟವಾಗಿ ಹೇಳಿದರು. ನಾನು ಎದೆ ಮೇಲೆ ಕೈ ಇಟ್ಕೊಂಡೆ. ನನಗೆ ನೆನಪಿತ್ತು, ಆ ಡೇವಿಡ್ನಿಂದಾಗಿ ಅಗಸ್ತ್ಯನ ಭುಜಕ್ಕೆ ಗುಂಡು ತಗುಲಿ ಹಲವು ದಿನಗಳ ಕಾಲ ಹಾಸಿಗೆ ಹಿಡಿಬೇಕಾಯಿತು. ಅವನು ತುಂಬ ಅಪಾಯಕಾರಿ ಅಂತಲೂ ಕೇಳಿದ್ದೆ. ಒಂದೇ ಸಲ ನನ್ನ ಇಡೀ ದೇಹ ಭಯದಿಂದ ನಡುಗಲಾರಂಭಿಸಿತು. ಇದೇ ಸಮಸ್ಯೆಗಳು ಸಾಲದಂತೆ ಈಗ ಇವನೊಬ್ಬ ಬಂದಿದ್ದಾನೆ. ಇವರೆಲ್ಲ ನಮ್ಮನ್ನು ನೆಮ್ಮದಿಯಿಂದ ಇರೋದಕ್ಕೆ ಬಿಡಲ್ಲ ಅನಿಸುತ್ತೆ ಅಂತ ನನಗೆ ಭಯ, ಕೋಪ, ಆಯಾಸ, ಕಿರಿಕಿರಿ ಎಲ್ಲ ಒಟ್ಟಿಗೆ ಆವರಿಸ್ಕೊಂತು. ಆ ಡೇವಿಡ್ ಆ ಪೊಲೀಸರಿಗೆ ಸಿಕ್ಕಾಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಕೊಂಡೆ. ಈಗ ಡೇವಿಡ್ ಅಲ್ಲಿದ್ದಾನ ಅಂತ ತಕ್ಷಣವೇ ಅವರನ್ನು ಕೇಳಿದೆ. ಇಲ್ಲ, ಅವನು ಮನುಷ್ಯರು ಮಾತ್ರ. ಇಂಡಿಯಾದಲ್ಲಿ ಅವನಿಗೆ ಸಹಾಯ ಮಾಡುವವರು ತುಂಬ ಜನ ಇದ್ದಾರೆ. ಅವನೆಲ್ಲೋ ಒಂದು ಕಡೆ ಅಡಗಿ ಇಡ್ಬೋದು ಅಂತ ಅವರು ಉತ್ತರಿಸಿದರು. ನನ್ನ ಎದೆ ಧಗ್ಗಂತ ಹೊಡೆದುಕೊಂತು. ಅಗಸ್ತ್ಯನಿಗೆ ಏನಾದರೂ ತೊಂದರೆ ಆಗುತ್ತಾ? ಅವನು ಸುರಕ್ಷಿತವಾಗಿ ವಾಪಸ್ ಬರ್ತಾನಾ ಇಲ್ವಾ ಅಂತ. ಬೇಡ ಅಂದ್ಕೊಂಡ್ರು ಅದೇ ಯೋಚನೆಗಳು ನನ್ನನ್ನು ಕಾಡ್ತಾ ಇದ್ವು. ಕಾಲುಗಳನ್ನ ಮಡಚಿ ಅದರ ಮಧ್ಯೆ ತಲೆ ಇಟ್ಟು ಅಳಲು ಶುರು ಮಾಡಿದೆ. ನಮ್ಮ ಜನ ಎಲ್ಲ ಅಲ್ಲಿದ್ದಾರೆ, ಏನೂ ಆಗಲ್ಲ ಮೇಡಮ್, ಭಯ ಪಡಬೇಡಿ ಅಂತ ಅವರು ಹೇಳಿದರು. ಅಲ್ಲಿ ಇರೋದು ನನ್ನ ಗಂಡ, ಅವರ ಬಗ್ಗೆ ಭಯ ಪಡದೆ ನಾನು ಹೇಗಿರಲಿ? ಅದೇಗೆ ಸಾಧ್ಯ? ಅವರಿಗೆ ಗೊತ್ತಿಲ್ಲ ಅಲ್ವಾ ನನ್ನನ್ನು ನಮ್ಮಪ್ಪನ ಮನೆ ಹತ್ರ ಬಿಟ್ಟು. ಮೇಡಮ್ ಭಯ ಪಡಬೇಡಿ, ನಿಮಗೆ ಇಲ್ಲಿ ಭದ್ರತೆ ಇದೆ ಅಂತ ಹೇಳಿ ಅವರು ಹೇಳಿದಾಗ ನಾನು ಒಳಗಡೆ ಹೋಗಲ್ಲ, ನನ್ನನ್ನು ನಮ್ಮ ಮನೆಗೆ ಕರ್ಕೊಂಡು ಹೋಗಿ ಅಂತ ನಾನು ಕೂಗಿದೆ. ಮೇಡಮ್ ಎಂದು ಅವರು ಗೊಂದಲದಿಂದ ಕೂಗಿದ್ರು. ದಯವಿಟ್ಟು ಇಲ್ಲಿದ್ದರೆ ನಮ್ಮಪ್ಪನ ಪ್ರಾಣಕ್ಕೂ ಅಪಾಯ, ನನ್ನನ್ನು ಕರ್ಕೊಂಡು ಹೋಗಿ, ನಿಮಗೆ ಕೈ ಮುಗಿತೀನಿ ಅಂತ ಕೈ ಜೋಡಿಸ್ದೆ. ಅವಳೇನಂದ್ಕೊಂಡ್ಲೋ ಏನೋ ಕಾರ್ ತಿರುಗಿಸಿದ್ಲು. ಅಗಸ್ತ್ಯನ ಬಗ್ಗೆ ಯೋಚನೆಗಳು ನಿಲ್ಲುತ್ತಲೇ ಇರಲಿಲ್ಲ. ಹತ್ತೈದು ನಿಮಿಷಗಳು ಕಳೆದಿದ್ವು. ನಾವು ನಮ್ಮ ಮನೆ ಹತ್ರ ಹೋಗ್ತಿದ್ದಂತೆ ನಮ್ಮ ಕಾರಿನ ಟೈರ್ಗೆ ಗುಂಡು ತಾಗಿ ಒಂದೇ ಸಮನೆ ಪಕ್ಕಕ್ಕೆ ಬಾಗಿ ಮತ್ತೆ ಸರಿ ಹೋಯಿತು. ನಿಂತಿದ್ದ ಕಾರಾಗಿದ್ದರಿಂದ ಏನೂ ಆಗಲಿಲ್ಲ, ಇಲ್ಲವಾದರೆ ಇಷ್ಟೊತ್ತಿಗೆ ಇನ್ನೇನಾದರೂ ಆಗ್ಬೋದಿತ್ತು. ಅವರು ಕಾರನ್ನು ಮುಂದೆ ತೆಗೆದುಕೊಂಡು ಹೋಗಲು ತುಂಬ ಪ್ರಯತ್ನಿಸಿದರು, ಆದರೆ ಅವರಿಂದ ಆಗಲಿಲ್ಲ. ಅಷ್ಟರಲ್ಲಿ ಇನ್ನೊಂದು ಕಾರು ಬಂದು ನಮ್ಮ ಪಕ್ಕದಲ್ಲಿ ನಿಂತಿತು.
ನನಗೆ ತುಂಬ ಭಯ ಆಯಿತು. ಆದರೆ ಅವರು ಆ ಜನರ ಜೊತೆ ಮಾತನಾಡಿದಾಗ ನನಗೆ ಅರ್ಥ ಆಯಿತು, ಅವರೆಲ್ಲ ಭದ್ರತಾ ಸಿಬ್ಬಂದಿ ಅಂತ. ಅಷ್ಟರಲ್ಲಿ ಇನ್ನೊಂದು ಕಾರು ವೇಗವಾಗಿ ಮುಂದೆ ಹೋಗಿ ನಮ್ಮೆದುರು ನಿಂತಿತು. ತಕ್ಷಣವೇ ಅವರು ನನ್ನ ತಲೆಯನ್ನು ಕೆಳಗೆ ಬಾಗಿಸಿ ಅವರು ಬಗ್ಗಿದ್ರು. ಇದು ಬುಲೆಟ್ ಪ್ರೂಫ್ ಗ್ಲಾಸ್ ಅಂತ ನಾನು ಹೇಳಿದಾಗ ಆಕೆ ಸ್ವಲ್ಪ ನಿರಾಳವಾಗಿ ಮೇಲಕ್ಕೆ ನೋಡಿದ್ಲು. ಅಷ್ಟರಲ್ಲಾಗಲೇ ಬಂದಿದ್ದವರಿಗೂ ಭದ್ರತಾ ಸಿಬ್ಬಂದಿಗಳ ಜಗಳ ನಡೀತಿತ್ತು. ಇಬ್ಬರು ಗನ್ಗಳಿಂದ ಒಬ್ರಿಗೊಬ್ರು ಗುಂಡು ಹಾರಿಸ್ಕೊಳ್ತಿದ್ರು. ಅದೆಲ್ಲ ನೋಡ್ತಿದ್ರೆ ನನಗೆ ಎದೆ ನಿಂತು ಹೋದಂತಾಗ್ತಿತ್ತು. ಮೇಡಮ್, ನೀವಿಲ್ಲೇ ಇರಿ ಅಂತ ಅವರು ಕೆಳಗಿಳಿಯಲು ಹೋದಾಗ ನಾನು ಅವರ ಕೈ ಹಿಡ್ಕೊಂಡೆ. ಬೇಡ, ನೀವು ಹೋಗಬೇಡಿ, ಅವರೆಲ್ಲ ರಾಕ್ಷಸರ ಥರ ಇದ್ದಾರೆ ಅಂತ ಅವರನ್ನು ತಡೆಯಲು ಪ್ರಯತ್ನಿಸಿದೆ. ಇದು ನಮ್ಮ ಕರ್ತವ್ಯ ಮೇಡಮ್ ಅಂತ ಹೇಳಿ ಅವರು ಕೆಳಗಿಳಿದು ಹೋದರು. ನಾನು ನೋಡ್ತಿದ್ದಂತೆ ಅವರು ಭದ್ರತಾ ಸಿಬ್ಬಂದಿಯನ್ನೆಲ್ಲ ಕೊಂದು ರಕ್ತಪಾತ ಮಾಡಿದ್ರು. ಆ ಮಹಿಳೆಯನ್ನು ಕೂಡ ಗುಂಟಿಕ್ಕಿದಾಗ ನನಗೆ ತಲೆ ಸುತ್ತಿದಂತಾಯಿತು. ಭಯದಿಂದ ಕೈಯಿಂದ ಬಾಯಿ ಮುಚ್ಕೊಂಡು ಅಳಲು ಶುರು ಮಾಡಿದೆ. ಅವರ ಕಾರ್ ನಮ್ಮ ಹತ್ತಿರ ಬರ್ತಿದ್ದಾಗ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಹಾಗೆ ಬಾಗಿಲುಗಳನ್ನೇ ಮುಚ್ಕೊಂಡು ಕೂತಿದ್ದೆ. ನಾನು ಕೆಳಗಿದ್ದು ಓಡಿ ಹೋದರೆ ಕ್ಷಣಾರ್ಧದಲ್ಲಿ ನನ್ನನ್ನು ಹಿಡಿತಾರೆ. ತಕ್ಷಣ ಫೋನ್ ತೆಗೆದುಕೊಂಡು ಅಗಸ್ತ್ಯನಿಗೆ ಕರೆ ಮಾಡಿದೆ. ಅವನ ಫೋನ್ ರಿಂಗ್ ಆಗ್ತಿತ್ತು, ಆದರೆ ಅವನ ಕರೆ ಸ್ವೀಕರಿಸ್ತಿರಲಿಲ್ಲ. ಸರಿಯಾಗದೇ ಸಮಯದಲ್ಲಿ ಒಬ್ಬ ವ್ಯಕ್ತಿ ಕಾರಿನ ಗಾಜಿನ ಬಾಗಿಲಿನ ಬಳಿ ಬಂದ. ಅವನ ಮುಖವನ್ನು ನೋಡಿದ ತಕ್ಷಣವೇ ಕೂಗಾಡ್ತಾ ಗಾಬರಿಯಾಗಿ ಹಿಂದಕ್ಕೆ ತಿರುಗಿಕೊಂಡೆ. ಅರ್ಧ ಮುಖ ಸೇರಿತು, ಉಳಿದ ಅರ್ಧ ಸಂಪೂರ್ಣವಾಗಿ ಹಾವುಗಳ ಹಚ್ಚೆಗಳಿಂದ ತುಂಬಿತ್ತು. ಅವನನ್ನು ನೋಡಿದ ತಕ್ಷಣವೇ ಭಯದಿಂದ ನನ್ನ ಮೈ ನಡುಗಲಾರಂಭಿಸಿತು. ವಿಚಿತ್ರವಾಗಿ ನಗ್ತಾ ಗಾಜಿನ ಬಾಗಿಲಿಗೆ ಹೊಡೆದ. ನಾನೇನು ಮಾಡದೆ ಅಗಸ್ತ್ಯನ ಕರೆಯ ನಿರೀಕ್ಷೆಯಲ್ಲಿದ್ದೆ. ಅಪ್ಪನ ಹತ್ರ ಹೋಗದಿರೋದೇ ಒಳ್ಳೇದಾಯಿತು, ಇಲ್ಲವಾದರೆ ಯೋಚಿಸೋದಕ್ಕೂ ಭಯ ಆಗ್ತಾ ಇದೆ. ಅಪ್ಪನನ್ನು ಏನು ಮಾಡ್ತಿದ್ರೋ ಏನೋ. ಜನರನ್ನು ಇಷ್ಟು ಸುಲಭವಾಗಿ ಕೊಲ್ತಾರೆ ಅಂದರೆ ನಾನು ಅಂದ್ಕೊಂಡಿರಲಿಲ್ಲ. ಹೇ ಲಡ್ಕಿ, ಓಪನ್ the door ಅಂತ ಬಾಗಿಲಿಗೆ ಹೊಡಿತಾ ಇದ್ದರೆ ನನಗೆ ಏನು ಅರ್ಥ ಆಗ್ತಿರಲಿಲ್ಲ. ಬೆವರಿನಿಂದ ನನ್ನ ಮೈ ಒದ್ದೆಯಾಗಿತ್ತು. ಕಾರಿನ ಬಾಗಿಲನ್ನು ನಿಮಿಷಗಳಲ್ಲಿ ಕಿತ್ತು ಹಾಕಿದ್ರು. ಅವರು ನೋಡದ ಹಾಗೆ ಫೋನನ್ನು ನನ್ನ ಪಾಕೆಟ್ಗೆ ಹಾಕ್ಬಿಟ್ಟೆ. ನೀವ್ಯಾರು, ನಿಮ್ಗೇನು ಬೇಕು ಅಂತ ನಾನು ಕೂಗಾಡ್ತಿದ್ರು. ಅವರು ಅದನ್ನು ಲೆಕ್ಕಿಸದೆ ನನ್ನೆರಡು ಕೈಗಳನ್ನು ಹಿಡಿದು ಹೊರಗೆಳೆದ್ರು. ಕೆಳಗಡೆ ರಕ್ತಪಾತ ಆಗಿರೋದು ನನ್ನ ಕಣ್ಣಿಗೆ ಕಾಣಿಸ್ತಿತ್ತು. ಒಂದೇ ಸಲ ನನ್ನ ಕಾಲ ಬಳಿ ಒಬ್ಬರು ರಕ್ತದಲ್ಲಿ ಬಿದ್ದಿದ್ದನ್ನು ನೋಡಿ ಆ ಅಂತ ಕೂಕ್ಕೊಂಡೆ. ಸಾವಿನ ಭಯ ಒಂದೇ ಸಲ ನನ್ನ ಕಣ್ಣುಗಳಿಂದ ನನ್ನ ಇಡೀ ದೇಹಕ್ಕೆ ಹರಡ್ತು. ಅವ್ರ ಪ್ರಾಣಗಳು ನನ್ನಿಂದ ಹೋಗಿರ್ಬೋದು ಅನ್ನಿಸ್ತು. ಹಿಂದಕ್ಕೆ ಬಿದ್ದು ಜೋರಾಗಿ ಅಳ್ತಿದ್ದಾಗ ನನ್ನ ಎಳ್ಕೊಂಡು ಹೋದರು. I like ಲಡ್ಕಿ ಅಂತ ಹಚ್ಚೆ ಹಾಕಿಸ್ಕೊಂಡಿದ್ದವನು ಹೇಳಿದಾಗ ಭಯ, ಅಸಹ್ಯ, ವಾಕರಿಕೆ ಎಲ್ಲ ನನ್ನ ದೇಹದಲ್ಲಿ ನೆಲೆಯೂರಿದ್ವು. ಅವರಿಗೆ ಕನ್ನಡ ಬರಲ್ಲ, ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಮಾತ್ರ ಮಾತನಾಡ್ತಿದ್ರು. ಒಂದು ವೇಳೆ ಅಗತ್ಯ ವಾಪಸ್ ಕರೆ ಮಾಡಿದ್ರೆ, ಸದ್ಯ ಕೇಳಿದ್ರೆ ಸುಮ್ಮನಿರ್ತಾರಾ? ಅವರ ಮಧ್ಯೆ ಕಾರ್ನಲ್ಲಿ ಕೂರಬೇಕೆಂದರೆ ನನ್ನ ಮೇಲೆ ನನಗೆ ಅಸಹ್ಯವಾಯಿತು. ಅವರು ನನ್ನ ಭುಜಗಳನ್ನ ಮುಟ್ಟಿದಾಗ ಸತ್ತು ಹೋಗ್ಬಿಡಬೇಕು ಅನ್ನಿಸ್ತು. ದಯವಿಟ್ಟು ನನ್ನ ಬಿಟ್ಬಿಡಿ ಅಂತ ನಾನು ತುಂಬ ತುಂಬ ಬೇಡ್ಕೊಂಡೆ. ಆದರೆ ಆ ಅಚ್ಚಿಯ ವ್ಯಕ್ತಿ ಕರುಣೆ ತೋರಲಿಲ್ಲ. ಅವನ ಅರ್ಧ ಮುಖವನ್ನು ನೋಡಿದ್ರೆ ಯಾರಾದರೂ ಎದುರು ಸತ್ತು ಹೋಗಬೇಕಷ್ಟೆ.
ಕಾರ್ ಸ್ವಲ್ಪ ಮುಂದೆ ಹೋಯಿತು. ಆ ಕತ್ತಲೆಯಲ್ಲಿ ಎಲ್ಲಿಗೆ ಹೋಗ್ತಿದೆ ಅಂತ ಗೊತ್ತಾಗ್ತಿರಲಿಲ್ಲ. ಅಳ್ತಾ ಗಟ್ಟಿಯಾಗಿ ಕುಳಿತುಕೊಂಡೆ. ಯಾವ ರಸ್ತೆಯಲ್ಲಿ ಹೋಗ್ತಿದ್ದೇವೆ ಅಂತ ಅರ್ಥ ಆಗಲಿಲ್ಲ. ಇನ್ನೊಂದು ಗಂಟೆಯಲ್ಲಿ ಕಾರ್ ಎಲ್ಲೆಲ್ಲೋ ಹೋಗ್ತಿತ್ತು. ಕಾರ್ ನಿಲ್ಲಿಸಿದ ತಕ್ಷಣ ಎಲ್ಲರೂ ಅಲ್ಲಲ್ಲಿ ಇಳಿದು ಹೋದರು. ಆ ಹಚ್ಚೆ ಇದ್ದ ವ್ಯಕ್ತಿ ನನ್ನ ಹತ್ರ ಬಂದು ಭುಜ ಸುತ್ತಲೂ ಕೈ ಹಾಕ್ತಿದ್ದಂತೆ ನಾನು ಜೋರಾಗಿ ಕೂಗಿ ಅವನಿಗೆ ಹೊಡೆದು ಅವನ ಕೈಯಿಂದ ತಪ್ಪಿಸ್ಕೊಂಡು ಬಾಗಿಲು ತೆಗೆದು ಓಡಲು ಹೋಗಿ ಕೆಳಗೆ ಬಿದ್ದೆ. ತಕ್ಷಣವೇ ಧೈರ್ಯ ತಂದುಕೊಂಡು ಎದ್ದು ನೋಡಿದ್ರೆ ಸುತ್ತಲೂ ಕತ್ತಲು. ಎದ್ದು ಓಡೋಣ ಎಂದು ಹಿಂದಕ್ಕೆ ತಿರುಗೋಷ್ಟರಲ್ಲಿ ಅವನು ನನ್ನ ಹಿಂದೆಯೇ ಇದ್ದ. ಒಂದೇ ಸಲ ನನ್ನ ಎದೆ ಧಗ್ ಅಂತ ಹೊಡೆದುಕೊಂತು. ಒಂದೊಂದು ಹೆಜ್ಜೆ ಇಡ್ತಿದ್ದಂತೆ ರಾಕ್ಷಸನಂತೆ ನಗ್ತಾ ನನ್ನ ಕಡೆ ಬರಲು ಆರಂಭಿಸಿದ. ದಯವಿಟ್ಟು ನನ್ನ ಬಿಟ್ಬಿಡಿ, ನಿಮ್ಗೆ ಏನು ಬೇಕು ಅದನ್ನು ಕೊಡಿಸ್ತೇನೆ, ನೀವು ಈ ದೇಶ ದಾಟಲು ಸಹಾಯ ಮಾಡ್ತೀನಿ ಅಂತ ನಾನು ಆಫರ್ಗಳನ್ನು ಕೊಡಲು ಶುರು ಮಾಡಿದೆ. ಹಾಗೆ ಸುಮ್ಮನೆ ಇರಲು ಸಾಧ್ಯವಿಲ್ವಲ್ಲ, ಪ್ರಯತ್ನ ಮಾಡಬೇಕಲ್ಲ. ನಾನು ಹಾಗೆ ಹೇಳಿದಾಗ ಅವನು ಇನ್ನೂ ಜೋರಾಗಿ ನಗ್ದ. ನೋಡಲು ತುಂಬ ಎತ್ತರ ಮತ್ತು ಬಲಿಷ್ಠನಾಗಿ ಕಾಣ್ತಿದ್ದ. ಅವನನ್ನು ನೋಡಿದ್ರೆ ಎದೆ ಒಡೆದು ಹೋಗುವಷ್ಟು ಭಯವಾಗ್ತಿತ್ತು. ನನ್ನ ಪರಿಸ್ಥಿತಿ ಹೇಗಿತ್ತು ಅಂತ ವರ್ಣಿಸಲು ಸಾಧ್ಯವಿಲ್ಲ. ಥಟ್ಟನೆ ಅಲ್ಲಿಂದ ಓಡಿ ಹೋದೆ. ಆ ಕತ್ತಲೆಯಲ್ಲಿ ನಾನು ಎಲ್ಲಿಗೆ ಹೋಗ್ತಿದ್ದೆ ಅಂತ ನನಗೆ ಗೊತ್ತಿರಲಿಲ್ಲ. ಸ್ವಲ್ಪ ದೂರ ಹೋದ್ಮೇಲೆ ಒಂದು ಕಟ್ಟಡ ಕಾಣಿಸ್ತು. ಆ ಬೆಳಕಿನಲ್ಲಿ ಆ ಕಟ್ಟಡದ ಸುತ್ತಲಿನ ಗೋಡೆ ಕಾಣಿಸ್ತು. ನಾನು ಎಷ್ಟು ಹೋರಾಡಿದ್ರೂ ಇಲ್ಲಿಂದ ತಪ್ಪಿಸ್ಕೊಳ್ಳಲು ಸಾಧ್ಯವಿಲ್ಲ ಅಂತ ಅರ್ಥ ಆಯಿತು. ಆ ಹಚ್ಚೆ ಇದ್ದ ವ್ಯಕ್ತಿ ನನ್ನ ಹತ್ರ ಬಂದ. ಉಸಿರು ಬಿಗಿ ಹಿಡಿದು ಹಾಗೆ ನಿಂತುಬಿಟ್ಟೆ. ಅವನು ವಿಚಿತ್ರವಾಗಿ ಜೋರಾಗಿ ನಗ್ತಾ ನನ್ನ ಕೂದಲನ್ನು ಹಿಡಿದು ಒಳಗೆ ಎಳೆದುಕೊಂಡು ಹೋದ. ನೋವಿನಿಂದ ಅಳು ಬಂತು. ನಾನು ಅಳುತ್ತಾ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದ್ರೂ ಅವನು ಬಿಡಲಿಲ್ಲ. ನನಗೆ ಮೊದಲ ಬಾರಿಗೆ ಇನ್ನು ನನ್ನ ಅಗಸ್ತ್ಯನನ್ನು ನೋಡ್ತೇನಾ ಅಂತ ಅನ್ನಿಸ್ತು. ನನ್ನ ಕರ್ಕೊಂಡು ಹೋಗೊಂದು ರೂಮ್ನಲ್ಲಿ ತಳ್ಳಿದ. ಆ ಕೋಣೆ ತುಂಬ ಆರಾಮದಾಯಕವಾಗಿ ಮತ್ತು ವಿಶಾಲವಾಗಿತ್ತು. ನಾನು ಇನ್ನೊಂದು ಗಂಟೆಯಲ್ಲಿ ಬರ್ತೀನಿ, ಸಿದ್ಧವಾಗಿರು ಅಂತ ಇಂಗ್ಲೀಷ್ನಲ್ಲಿ ಹೇಳ್ದ. ಅವನ ಮುಖದಲ್ಲಿ ಅದೇ ರಾಕ್ಷಸ ನಗು ಇತ್ತು. ಅವನು ಹೋದ ತಕ್ಷಣವೇ ನಾನು ಬಾಗಿಲು ಹಾಕ್ಕೊಂಡೆ. ತಕ್ಷಣ ಪಾಕೆಟ್ ತಡವ್ಕೊಂಡೆ. ಫೋನ್ ಸಿಗಲಿಲ್ಲ. ಅಲ್ಲಿವರೆಗೆ ಇದ್ದ ಸಣ್ಣ ಆಸೆ ಸಂಪೂರ್ಣವಾಗಿ ಕರಗಿ ಹೋಯಿತು. ಹಾಗೆ ಬಾಗಿಲಿಗೆ ಹೊರಗೆ ಕೂತು ಕೈಯಲ್ಲಿ ಮುಖ ಮುಚ್ಕೊಂಡೆ. ನಿಜವಾಗಿ ಅಗಸ್ತ್ಯನಿಗೆ ನಾನು ಎಲ್ಲಿದ್ದೇನೆ ಅಂತಲೂ ಗೊತ್ತಿಲ್ಲ. ನನಗೇನು ಮಾಡಬೇಕಂತ ಅರ್ಥ ಆಗ್ತಿರಲಿಲ್ಲ. ಸಂಪೂರ್ಣವಾಗಿ ಸಿಕ್ಕಾಕೊಂಡಂತನಿಸ್ತು. ಎಷ್ಟು ಅತ್ತರೂ ಗಂಟಲು ನೋವು ಬಿಟ್ಟರೆ ಏನೂ ಉಪಯೋಗ ಇಲ್ಲ. ತಲೆ ಸುತ್ತಿದಂತನಿಸ್ತು. ಹಾಗೆ ಕಣ್ಣು ಮುಚ್ಕೊಂಡಲ್ಲೇ ಬಿದ್ದೆ. ನಾನು ಯಾವಾಗ ಪ್ರಜ್ಞೆ ತಪ್ಪಿದೆ ಅಂತ ನನಗೆ ಗೊತ್ತಿಲ್ಲ. ನಾನು ಕಣ್ಣು ತೆರೆದು ನೋಡುವಾಗ ಬೆಳಗಾಗಿತ್ತು. ಆ ಕೋಣೆಯೆಲ್ಲ ಬೆಳಕಿನಿಂದ ತುಂಬಿತ್ತು. ಇಷ್ಟು ಗಂಟೆಗಳಾದರೂ ಅಗಸ್ತ್ಯ ಇನ್ನೂ ಬಂದಿಲ್ಲವೆಂದರೆ ನಾನು ಎಲ್ಲಿದ್ದೇನೆ ಅಂತ ಅವನಿಗೆ ಗೊತ್ತಿಲ್ಲ ಅಂತ ಅರ್ಥ ಆಯಿತು. ಇಷ್ಟು ಶಾಂತವಾಗಿದ್ದ ನಮ್ಮ ಜೀವನದಲ್ಲಿ ಇದ್ದಕ್ಕಿದ್ದಂತೆ ಈ ಡೇವಿಡ್ ಸುನಾಮಿಯಂತೆ ಯಾಕೆ ಬಂದನೋ, ಇವನಿಂದ ಹೇಗೆ ತಪ್ಪಿಸ್ಕೊಳ್ಳೋದು? ನನ್ನ ಪರಿಸ್ಥಿತಿ ಹೇಗಿತ್ತೆಂದರೆ ಅಗಸ್ತ್ಯನನ್ನು ಇನ್ನು ಈ ಜನ್ಮದಲ್ಲಿ ನೋಡಲಾರೆನೇನೋ ಅನ್ನಿಸ್ತಿತ್ತು. ಬೆಳಗ್ಗೆ ಬಾಗಿಲಿಗೆ ಹೊಡಿತಿದ್ರೆ ನಾನು ಬೆಚ್ಚಿ ಬಿದ್ದೆ. ಬಾಗಿಲು ತೆಗೆಯಲು ಭಯವಾಗ್ತಿತ್ತು. ಅವರು ಕರೀತಾ ಕೂಗಾಡ್ತಿದ್ರು. ನಾನು ಬಾಗಿಲು ತೆರೆಯಲ್ಲ, ಏನಾಗಿದೆ ಹೇಳಿ ಅಂತ ಒಳಗಿನಿಂದ ಜೋರಾಗಿ ಕೂಗಿದೆ. ನಾನು ಒಳಗಡೆ ಇದ್ದೇನೆಂದು ಅವರಿಗೆ ಅರ್ಥ ಆಯಿತು.
ಎಲ್ಲೂ ಹೋಗಿಲ್ಲ ಎಂಬ ಧೈರ್ಯದಿಂದ ಬಾಗಿಲಿಗೆ ಹೊಡೆಯೋದನ್ನು ನಿಲ್ಲಿಸಿದ್ರು. ಬಾಗಿಲು ತೆರೀತೀಯಾ ಇಲ್ಲ ಹೊಡಿಬೇಕಾ ಅಂತ ಕೇಳಿದರು. ಏನಾದರೂ ಮಾಡ್ಕೊಳ್ಳಿ, ನಾನು ತೆಗೆಯಲ್ಲ ಅಂತ ಹೇಳಿದೆ. ಒಡೆದು ಹಾಕಿ ಎಂದು ಯಾರೋ ಹೇಳಿದರು. ನಿಲ್ಲಿಸಿ ಎಂದು ಗಂಭೀರವಾದ ಧ್ವನಿ ಕೇಳಿಸ್ತು. ನಾನು ಮೌನವಾಗಿ ಹೊರಗಿನ ಶಬ್ದಗಳನ್ನು ಕೇಳಲು ಪ್ರಯತ್ನಿಸ್ತಿದ್ದೆ. ಏನಾಗಿದೆ, ಏನು ಜಗಳ ಅಂತ ಅವನು ಇಂಗ್ಲೀಷ್ನಲ್ಲಿ ಕೇಳ್ತಿದ್ದ. ಬಾಗಿಲು ತೆರೀತಿಲ್ಲ ಅಂತ ಇನ್ನೊಬ್ಬ ಕೂಗ್ದ. ನಂತರ ಇನ್ಯಾವ ಶಬ್ದಗಳು ಕೇಳಿಸ್ಲಿಲ್ಲ. ಅಲ್ಲಿಂದ ಹೋಗ್ತಿರುವ ಹೆಜ್ಜೆ ಶಬ್ದಗಳು ಮಾತ್ರ ಕೇಳಿದ್ವು. ಮಿಸಸ್ ಅಗಸ್ತ್ಯ, ಬಾಗಿಲು ತೆಗೀರಿ ಅಂತ ಗಂಭೀರವಾದ ಕರೆ ಕೇಳಿಸ್ತು. ಅದು ಡೇವಿಡ್ ಇರ್ಬೋದೆಂದು ನಾನು ಹೆದರಿ ಸತ್ತು ಹೋದೆ. ತೆರೆಯಲ್ಲ ತೆರೆಯಲ್ಲ, ನೀನು ಯಾರು, ನನ್ನನ್ನು ಯಾಕೆ ಕರ್ಕೊಂಡು ಬಂದಿದ್ಯಾ, ನನ್ನ ಗಂಡನ ಹೆಸರು ನಿನಗೆ ಹೇಗೆ ಗೊತ್ತು ಅಂತ ನಾನು ಧೈರ್ಯ ನಟಿಸುತ್ತಾ ಸಮಯ ವ್ಯರ್ಥ ಮಾಡಲು ಪ್ರಯತ್ನಿಸ್ತಿದ್ದೆ. ಇದರಿಂದ ಎದುರಿನ ವ್ಯಕ್ತಿ ಹೇಗಿದ್ದಾನೆ ಅಂತ ತಿಳಿದುಕೊಳ್ಳಲು ಒಳ್ಳೆಯದು. ನಾನು ಡೇವಿಡ್, ನಾನು ನಿಮ್ಮ ಜೊತೆ ಮಾತನಾಡಬೇಕು ಅಂತ ಅವನು ಹೇಳಿದಾಗ ನನ್ನ ಎದೆ ಹೊಟ್ಟೆಗೆ ಇಳಿದು ಹೋಯಿತು. ನಾನು ಸುಮ್ಮನಾದೆ. ಮಿಸ್ ಅಗಸ್ತ್ಯ ಅಂತ ಜೋರಾಗಿ ಕರೆದ. ನನ್ನನ್ನು ಏನು ಮಾಡಲ್ಲ ಅಂತ ಮಾತು ಕೊಟ್ಟರೆ ನಾನು ಹೊರಗೆ ಬರ್ತೀನಿ ಅಂತ ನಾನು ಒಳಗಿನಿಂದ ಜೋರಾಗಿ ಕೂಗಿದೆ. ಏನಂದ್ಕೊಂಡನೋ ಏನೋ, ಇನ್ನು ಎರಡು ನಿಮಿಷಗಳ ನಂತರ ಸರಿ ನಿಮ್ಮನ್ನೇನು ಮಾಡಲ್ಲ ಅಂತ ಹೇಳ್ದ. ಮಾತು ಕೊಡು. ಹೌದು, ಮಾತು ಕೊಡ್ತೀನಿ. ಅವನು ಯಾಕೋ ನಗ್ತಿರುವಂತೆ ಅನ್ನಿಸ್ತು. ನೀನು ಡಾನ್ ಅಂತ ಕೇಳಿದ್ದೆ, ಸುಳ್ಳು ಹೇಳಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ ಅಂತ ನಾನು ಕೇಳಿದೆ. ಮಿಸ್ ಅಗಸ್ತ್ಯ, ನಾನು ಅಂದುಕೊಂಡ್ರೆ ಈ ಬಾಗಿಲನ್ನು ಈಗಲೇ ಒಡೆದು ನಿಮ್ಮನ್ನು ಹೊರಗೆ ಕರಿಬೋದು, ಆದರೆ ಹಾಗೆ ಮಾಡಿಲ್ಲ ಅಂದರೆ ನಾನು ಹೇಳ್ತಿರೋದು ನಿಜ ಎಂದು ಅರ್ಥ ಅಲ್ವಾ ಅಂತ ಡೇವಿಡ್ ಹೇಳ್ದ. ಆ ಲಾಜಿಕ್ ನಂಗೆ ಸರಿಯಾಗಿ ಅನ್ನಿಸ್ತು. ಹೀಗಾಗಿ ನಿಧಾನವಾಗಿ ಬಾಗಿಲು ತೆರೆದೆ. ನನ್ನ ಎದುರಿಗಿದ್ದ ಆ ಬೃಹತ್ ದೇಹದ ವ್ಯಕ್ತಿಯನ್ನು ನೋಡಿ ನಾನು ಸ್ವಲ್ಪ ಹಿಂದಕ್ಕೆ ಸರಿದು ನಿಂತ್ಕೊಂಡೆ. ಎತ್ತರ, ತೂಕ, ಬಣ್ಣ ಎಲ್ಲವೂ ಸರಿಯಾಗಿ ಹೊಂದ್ಕೊಂಡಿದ್ವು. ಡೇವಿಡ್ ಅಂದರೆ ನಲವತ್ತು ವರ್ಷಗಳಿರ್ಬೋದು ಅಂತ ಅಂದ್ಕೊಂಡಿದ್ದೆ, ಆದರೆ ಅವನ ವಯಸ್ಸು ಅಷ್ಟಿಲ್ಲ ಅಂತ ಅರ್ಥ ಆಯಿತು. ಚೆನ್ನಾಗಿ ವಯಸ್ಸಿನಲ್ಲಿ ಮದುವೆಯಾಗಿ ಮಕ್ಕಳ ಜೊತೆ ಇರಬೇಕಾದವನಿಗೆ ಇದೆಲ್ಲ ಬೇಕಿತ್ತಾ, ಇವರಿಗೆಲ್ಲ ಕೆಟ್ಟ ಕಾಲ ಬಂದಿದೆಯಾ ಅಂತ ಮನಸ್ಸಿನಲ್ಲೇ ಅಂದ್ಕೊಳ್ಳುತ್ತಾ ಅವನತ್ತ ಕೋಪದಿಂದ ನೋಡಿದೆ. ಅವನು ಗಮನಿಸುತ್ತಾ ನಾನು ಹಿಂದೆ ನಡೆದೆ. ಅವನ ಕತ್ತಿನ ಮೇಲೆ ಹಚ್ಚೆ ಇತ್ತು. ಅವನ ಕೈಗಳ ಹಿಂಭಾಗದಲ್ಲೂ ಹಚ್ಚೆಗಳು ಇದ್ವು. ಅಯ್ಯೋ, ಇವ್ರಿಗೆ ಬೇರೆ ಕೆಲಸ ಇಲ್ಲ ಅನಿಸುತ್ತೆ ಅಂದ್ಕೊಂಡೆ. ಸ್ವಲ್ಪ ದೂರ ಹೋದ್ಮೇಲೆ ಮೆಟ್ಟಿಲುಗಳು ಕಾಣಿಸಿದ್ವು. ನಾನು ಅಲ್ಲೇ ನಿಂತುಬಿಟ್ಟೆ. ಮೆಟ್ಟಿಲುಗಳ ಮೇಲೂ ತುಂಬ ಜನ ಇದ್ದರು. ಡೇವಿಡ್ ಮುಂದೆ ಹೋಗ್ತಾ ಹೋಗ್ತಾ ಹಿಂತಿರುಗಿ ನೋಡ್ದ. ನಾನು ಭಯದಿಂದ ಎಲ್ಲರನ್ನ ನೋಡ್ತಾ ಇದ್ದೆ. ಅವನು ಬನ್ನಿ ಎಂಬಂತೆ ನೋಡ್ದ. ಯಾಕೆ ನನಗಿಷ್ಟು ಗೌರವ ಅಂತ ಅಂದ್ಕೊಂಡೆ. ಇಷ್ಟು ಶಾಂತವಾಗಿ ಮಾತನಾಡ್ತಿದ್ದಾನೆ, ನನಗೆ ಯಾಕೋ ವಿಚಿತ್ರವಾಗಿ ಅನ್ನಿಸ್ತು. ನಿಧಾನವಾಗಿ ಅವನ ಹಿಂದೆ ಕೆಳಗಿಳಿದೆ. ನಾನು ಅಷ್ಟೊತ್ತು ಇದ್ದದ್ದು ಮೇಲಿನ ಮಹಡಿಯಲ್ಲಿ, ಈಗ ಕೇವಲ ಇನ್ನೊಂದು ಕೆಳಗಿನ ಮಹಡಿಗೆ ಬಂದಿದ್ವು ಅಷ್ಟೇ. ಡೇವಿಡ್ ನೇರವಾಗಿ ಹೋಗಿ ಸೋಫಾದಲ್ಲಿ ಕುಳಿತ. ಆ ಜಾಗದಲ್ಲಿ ಹತ್ತು ಜನ ಅವನ ಮನುಷ್ಯರಿದ್ದರು. ಎಲ್ಲರೂ ಕಪ್ಪು ಬಟ್ಟೆ ಧರಿಸ್ಕೊಂಡು ಕೈಯಲ್ಲಿ ಗನ್ಗಳನ್ನು ಹಿಡ್ಕೊಂಡಿದ್ರು. ಅವರನ್ನು ನೋಡಿದ ತಕ್ಷಣವೇ ಬೆನ್ನು ಮೂಳೆಯಲ್ಲಿ ನಡುಕ ಶುರುವಾಯಿತು.
ಅವನು ಕೂರಲು ಹೇಳಿದಾಗ ನಾನು ಭಯದಿಂದಲೇ ಸಿಂಗಲ್ ಸೋಫಾದಲ್ಲಿ ಕುಳಿತುಕೊಂಡೆ. ನಿಮ್ಮ ಗಂಡನ ಜೊತೆ ಮಾತಾಡ್ತೀರಾ ಅಂತ ಕೇಳ್ದ. ನನಗೆ ಯಾಕೋ ವಿಚಿತ್ರ ಅನ್ನಿಸ್ತು. ಅವನತ್ತ ಅನುಮಾನದಿಂದ ನೋಡಿದೆ. ಅವನು ತನ್ನ ಗಾರ್ಡ್ನತ್ತ ನೋಡ್ದ. ತಕ್ಷಣವೇ ಫೋನ್ ಕೊಟ್ಟು ಅಲ್ಲಿಂದ ಎಲ್ಲರೂ ಹೊರಟು ಹೋದರು. ಫೋನನ್ನು ನನ್ನತ್ತ ಎಸೆದ. ನನ್ನ ಅನುಮಾನ ಇನ್ನೂ ಹೋಗಿರಲಿಲ್ಲ. ನಿಧಾನವಾಗಿ ಫೋನ್ ತೆಗೆದುಕೊಂಡು ಅಗಸ್ತ್ಯನ ನಂಬರ್ಗೆ ಡಯಲ್ ಮಾಡಿದೆ. ಕೆಲವು ರಿಂಗುಗಳ ನಂತರ ಕರೆ ಸ್ವೀಕರಿಸಿದ. ಹಲೋ. ಅವನ ಧ್ವನಿ ಬಾವಿಯೊಳಗಿಂದ ಬಂದಂತಿತ್ತು. ರಾವಣ್, ರಾವಣ್ ನಾನು ಅಂತ ಅಳ್ತಾ ಹೇಳಿದೆ. ಸೆನೋರಿಟಾ? ಅವನ ಧ್ವನಿಯಲ್ಲಿ ಆತಂಕ ಕಾಣಿಸ್ತು. ಹೌದು, ನಾನೇ. ನಾನಿಲ್ಲಿ ಸುರಕ್ಷಿತವಾಗಿದ್ದೀನಿ. ನೀನೆಲ್ಲಿದ್ದೀಯಾ ಅಂತ ಕೇಳ್ತಿದ್ದಾಗ ಡೇವಿಡ್ ನನ್ನ ಕೈಯಿಂದ ಫೋನ್ ಕಸಿದುಕೊಂಡ. ಹಲೋ ಮಿಸ್ಟರ್ ಅಗತ್ಯ ಅಂತ ಫೋನ್ ಸ್ಪೀಕರ್ ಆನ್ ಮಾಡಿ ಕರೆದ. ಏಯ್, I will kill you idiot ಅಂತ ಅಗತ್ಯ ಕೂಗ್ದ. ಶ್, ನೀವು ಕೂಗಬಾರ್ದು ಮಿಸ್ಟರ್, ನಿಮ್ಮ ಹೆಂಡತಿ ನನ್ನ ಹತ್ರ ಇದ್ದಾರೆ, ನಾನೇನಾದರೂ ಮಾಡ್ಬೋದು ಅಂತ ಡೇವಿಡ್ ಹಾಗೆ ಮಾತನಾಡಿದಾಗ ನನ್ನ ಬೆನ್ಮೂಲೆ ನಡುಕ ಶುರುವಾಯಿತು. ನೀವೆಲ್ಲಿದ್ದೀರಾ ಅಂತ ಗೊತ್ತಾಗಬೇಕು, ಆಗ ನಿನ್ನ ಕತೆ ಹೇಳ್ತೀನಿ ಅಂತ ಅಗತ್ಯ ತುಂಬ ಕೋಪದಿಂದ ಹೇಳ್ದ. ಈ ಡೇವಿಡ್ ಜೋರಾಗಿ ನಗ್ತ. ಅಗತ್ಯ ಸುಮ್ಮನಾದ. ಕತೆ ಮುಂದುವರಿಯುತ್ತೆ. Thank you so much for watching.